ಇಂದಿನ ದಿನಗಳಲ್ಲಿ ಬಹುತೇಕ ಎಲ್ಲರೂ ಹಿಂದೂ ಸಂಸ್ಕೃತಿಯನ್ನ ಮರೆತು ಪಾಶ್ಚಾತ್ಯ ಸಂಸ್ಕೃತಿಯೆಡೆಗೆ ವಾಲುತ್ತಿರುವುದು ಅತ್ಯಂತ ಶೋಚನೀಯ ಸಂಗತಿ. ಇನ್ನಾದರೂ ನಾವುಗಳು ಪಾಶ್ಚಾತ್ಯ ಸಂಸ್ಕೃತಿಯನ್ನು ಅಳಸಿ ಹಿಂದೂ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವತ್ತ ಹೆಚ್ಚಿನ ಗಮನ ನೀಡಬೇಕಿದೆ ಎಂದು ಹೆಬ್ಬಳ್ಳಿ ಚೈತನ್ಯಾಶ್ರಮದ ಶ್ರೀ ದತ್ತಾವಧೂತರು ಹೇಳಿದರು. ಅವರು ಸಮೀಪದ ನಿಡಗುಂದಿಯ ಶ್ರೀ ಹನುಮಂತ ದೇವಸ್ಥಾನದಲ್ಲಿ ಜರುಗಿದ ಹನ್ನೊಂದು ತಾಸುಗಳ ಹನುಮಾನ್ ಚಾಲೀಸಾ ಪಠಣದ ಮುಕ್ತಾಯ ಸಮಾರಂಭದಲ್ಲಿ ಆಶೀರ್ವಚನ ನೀಡಿದರು. ಜೀವನದಲ್ಲಿ ಇಲ್ಲದ ನೆಮ್ಮದಿಯನ್ನು ಹುಡುಕಲು ನಾವುಗಳು ಪ್ರಯತ್ನಿಸುತ್ತೇವೆ. ಆಧ್ಯಾತ್ಮವಿಲ್ಲದೆ ನೆಮ್ಮದಿಗೆ ಅರ್ಥವೇ ಇಲ್ಲ. ಆದ್ದರಿಂದ ನಾವುಗಳು ಜೀವನದಲ್ಲಿ ಆಧ್ಯಾತ್ಮವನ್ನು ಅಳವಡಿಸಿಕೊಂಡರೆ ಮನಸ್ಸಿಗೆ ನೆಮ್ಮದಿಯ ಜೊತೆಗೆ ನಮ್ಮ ಸಂಸ್ಕೃತಿಯ ಪರಿಚಯವಾಗುತ್ತದೆ. ನಮ್ಮತನವನ್ನ ಮರೆತು ನಾವುಗಳು ಇನ್ನಾವುದೋ ಸಂಸ್ಕೃತಿಯನ್ನ ಅಳವಡಿಸಿಕೊಳ್ಳಲು ಮುಂದಾಗುತ್ತಿರುವುದು ನಮ್ಮ ವಿನಾಶವನ್ನ ತೋರಿಸುತ್ತದೆ. ನಾವು ವಿನಾಶದಿಂದ ಅವಿನಾಶದತ್ತ ಸಾಗಲು ನಮಗೆ ಆಧ್ಯಾತ್ಮ ಬಹಳಷ್ಟು ಸಹಾಯ ಮಾಡುತ್ತದೆ ಎಂದರು. ಹನುಮಂತ ಶಕ್ತಿಶಾಲಿ ದೇವರು. ಹನುಮಂತನನ್ನ ಪೂಜಿಸುವುದರಲ್ಲಿ ಭಾರತ ದೇಶದಲ್ಲಿ ಯಾವುದೇ ಭೇದ ಭಾವವಿಲ್ಲ. ರಾಮಾಯಣದಲ್ಲಿ ಶ್ರೀರಾಮನನ್ನು ಬಿಟ್ಟರೆ ಮತ್ತೊಂದು ಮಹತ್ವದ ಮತ್ತು ಶಕ್ತಿಯುತ ಪಾತ್ರವೆಂದರೆ ಅದು ಹನುಮಂತ. ಹನುಮಂತನ ಸ್ಮರಣೆಯಿಂದ ನಮ್ಮ ಅನೇಕ ದೋಷಗಳು ದೂರವಾಗುತ್ತವೆ. ಆದ್ದರಿಂದ ನಾವೀಗ ಹನುಮಾನ್ ಚಾಲೀಸಾ ಪಠಣವನ್ನ ಎಲ್ಲೆಡೆಗೆ ಹಮ್ಮಿಕೊಳ್ಳುತ್ತಿದ್ದೇವೆ. ಇಲ್ಲಿ ಜಾತಿ, ಮತ, ಪಂಥದ ಯಾವುದೇ ಭೇದ ಭಾವವಿಲ್ಲ. ಯಾರು ಬೇಕಾದರೂ ಬಂದು ಈ ಪಠಣೆಯಲ್ಲಿ ಪಾಲ್ಗೊಂಡು ಪುಣ್ಯ ವಿಶೇಷವನ್ನ ಗಳಿಸಿಕೊಳ್ಳಬಹುದು ಎಂದರು. ನಿಡಗುಂದಿಯಲ್ಲಿನ ಹನುಮಾನ್ ಮಂದಿರ ನಮಗೆ ಪರಿಚಯವಾದದ್ದು ಭಕ್ತರಾದ ರಂಗಣ್ಣ ಕುಲಕರ್ಣಿಯವರಿಂದ. ಮೊದಲ ದಿನವೇ ನಮಗೆ ಇದನ್ನೊಂದು ಭವ್ಯ ಹನುಮಾನ್ ಮಂದಿರ ಮಾಡಬೇಕೆಂಬ ಇಚ್ಛೆಯಾಗಿದೆ. ಅದಕ್ಕೆ ಸಮಯ ಕೂಡಿ ಬಂದರೆ ಖಂಡಿತ ಈ ಹನುಮಾನ ಮಂದಿರ ಈ ಭಾಗದಲ್ಲಿನ ವಿಶೇಷತೆಯುಳ್ಳ ಹನುಮಾನ್ ಮಂದಿರವಾಗಲಿದೆ. ಅದಕ್ಕೆ ಪೂರಕವಾಗಿಯೇ ಇಂತಹ ಕಾರ್ಯಕ್ರಮಗಳನ್ನು ಇಲ್ಲಿ ಹಮ್ಮಿಕೊಳ್ಳುತ್ತಿದ್ದೇವೆ ಎಂದು ಶ್ರೀ ದತ್ತಾವಧೂತರು ಹೇಳಿದರು. ಹನುಮಾನ್ ಚಾಲೀಸಾ ಪಟ್ಟಣದಲ್ಲಿ ರಂಗಣ್ಣ ಕುಲಕರ್ಣಿ ಪರಿವಾರದವರು, ರೋಣ, ನರೇಗಲ್, ಗಜೇಂದ್ರಗಡ ಮತ್ತು ಸುತ್ತಲಿನ ಎಲ್ಲ ಗ್ರಾಮಗಳ ಅನೇಕ ಭಕ್ತರು, ಹೆಬ್ಬಳ್ಳಿ ಚೈತನ್ಯಾಶ್ರಮದವರು ಪಾಲ್ಗೊಂಡಿದ್ದರು. ನಿವೃತ್ತ ಮುಖ್ಯ ಶಿಕ್ಷಕ ಅರುಣ್ ಕುಲಕರ್ಣಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.